ಸುರ್ಜೇವಾಲಾ ರಾಜ್ಯ ಪ್ರವಾಸದ ವೇಳೆ ಕೈನಲ್ಲಿ ಸಂಚಲನವೇ ಸೃಷ್ಟಿಯಾಗಿದೆ. ಇತ್ತ ಶಾಸಕರ ಜೊತೆ ಸುರ್ಜೇವಾಲಾ ಸಭೆ, ಅತ್ತ ಡಿಕೆ ಪ್ರವಾಸ. ಇಂದು ದೆಹಲಿಗೆ ಪ್ರಯಾಣ ಬೆಳೆಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಬೆಳಗ್ಗೆ ಎಂಟು ಗಂಟೆ ವಿಮಾನದಲ್ಲಿ ದೆಹಲಿಗೆ ಡಿಕೆಶಿ ಪ್ರಯಾಣ ಮಾಡಿದ್ದಾರೆ. ದೆಹಲಿಯಲ್ಲಿ ಕೇಂದ್ರ ಸಚಿವರನ್ನ ಭೇಟಿಯಾಗಲಿರುವಂತಹ ಡಿಕೆ ಶಿವಕುಮಾರ್ ರಾಜ್ಯಕ್ಕೆ ಸಂಬಂಧಪಟ್ಟ ಕೆಲವು ವಿಚಾರಗಳ ಬಗ್ಗೆಯೂ ಚರ್ಚೆ ಮಾಡೋದಕ್ಕಿದ್ದಾರೆ ಡಿಕೆಶಿ. ಈ ವೇಳೆ ಕಾಂಗ್ರೆಸ್ ವರಿಷ್ಠರನ್ನು ಭೇಟಿ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಕುತೂಹಲ ಮೂಡಿಸಿದೆ ಡಿಸಿಎಂ ಡಿಕೆಶಿಯ ದೆಹಲಿ ಪ್ರವಾಸ. ಸುರ್ಜೇವಾಲಾ ರಾಜ್ಯ ಪ್ರವಾಸದ ವೇಳೆ ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಒಂದು ಸಂಚಲನ. ಶಾಸಕರ ಜೊತೆಯಲ್ಲಿ ಸುರ್ಜೇವಾಲಾ ಸಭೆ ಮಾಡ್ತಾ ಇದ್ದಾರೆ. ಅತ್ತೆ ಡಿಕೆಶಿ ಡೆಲ್ಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಡೆಲ್ಲಿಗೆ ಹೊರಟಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಬೆಳಗ್ಗೆ ಎಂಟು ಗಂಟೆಗಿದ್ದಂಥ ಫ್ಲೈಟಲ್ಲಿ ಹೊರಟಿದ್ದಾರೆ ಡಿಕೆಶಿ ಡೆಲ್ಲಿಗೆ. ದೆಹಲಿಯಲ್ಲಿ ಕೇಂದ್ರ ಸಚಿವರನ್ನ ಭೇಟಿ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಡಿಕೆ ಶಿವಕುಮಾರ್. ರಾಜ್ಯಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ವರಿಷ್ಠರನ್ನ ಭೇಟಿ ಮಾಡುವಂತಹ ಸಾಧ್ಯತೆ ಇದೆ ಡಿಕೆ ಶಿವಕುಮಾರ್. ಕುತೂಹಲ ಮೂಡಿಸ್ತಾ ಇದೆ ಡಿಸಿಎಂ ಅವರ ಈ ಒಂದು ದೆಹಲಿ ಪ್ರವಾಸ. ರಾಜ್ಯ ಉಸ್ತುವಾರಿಗಳು ರಾಜ್ಯದಲ್ಲಿದ್ದಾರೆ, ಶಾಸಕರ ಜೊತೆ ಮೀಟಿಂಗ್ಸ್ ಮಾಡ್ತಾ ಇದ್ದಾರೆ, ಅಹವಾಲುಗಳನ್ನು ಕೇಳಿ ಹೈಕಮಾಂಡ್ ಗಮನಕ್ಕೆ ತರೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇತ್ತ at the same time D C M D K Shivakumar Delhi ಕಡೆಗೆ ಇವತ್ತು ಬೆಳಗ್ಗೆ ಎಂಟು ಗಂಟೆ ಫ್ಲೈಟಲ್ಲಿ ಹೊರಟಿದ್ದಾರೆ. ಅಲ್ಲಿ ಕಾಂಗ್ರೆಸ್ ವರಿಷ್ಠರನ್ನ, ಕೇಂದ್ರ ಸಚಿವರನ್ನ ಭೇಟಿಯಾಗುವಂಥ ಎಲ್ಲ ಸಾಧ್ಯತೆಗಳಿದೆ. ರಾಜ್ಯದಲ್ಲಿ ಆಗ್ತಾ ಇರುವಂಥ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಒಟ್ಟಾರೆ ಎಲ್ಲೋ ಒಂದು ಕಡೆ ಇದರ ಹಿಂದೆ ಬೇರೆ ಏನಾದರೂ ಪ್ಲಾನ್ಸ್ ಇಟ್ಕೊಂಡಿದ್ದಾರಾ D C M D K Shi ಅಂತ. ಯಾಕೆಂತಂದರೆ ಇನ್ನೇನು ಸಪುಟ್ ಸಂಪುಟ ವಿಸ್ತರಣೆ ಕೂಡ ಆಗೋದಕ್ಕಿದೆ, ಜೊತೆಗೆ ಮುಖ್ಯಮಂತ್ರಿಗಳ ಬದಲಾವಣೆ ಚರ್ಚೆ ಬಹಳಷ್ಟು ಮುನ್ನೆಲೆಗೆ ಬರ್ತಾ ಇದೆ. ಒಂದು ಕಡೆ ಅಹಿಂದ ಶಕ್ತಿ, ಡಿ ಸಿ ಎಂ ಬಣ ಒಂದು ಕಡೆ, ಸಿ ಎಂ ಬಣ ಒಂದು ಕಡೆ, ಸಿ ಎಂ ಪರವಾಗಿ ನಿಲ್ತಾ ಇರೋರು ಒಂದಷ್ಟು ಜನ. ಇದೀಗ ಡಿ ಕೆ she ಹೇಗಾದರೂ ಮಾಡಿ ಮುಖ್ಯಮಂತ್ರಿಗಳ ಗಾದಿಯನ್ನು ಹಿಡೀತಾರ, ಯಾತಕ್ಕಾಗಿ ಇಷ್ಟೊಂದು ಸರ್ಕಸ್ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ. ಏಕೆಂದರೆ ಏನೇ ಕೇಳಿದ್ರು ಕೂಡ ಒಗಟಿನ ರೀತಿ ಉತ್ತರ ಕೊಡ್ತಾರೆ, ವರಿಷ್ಠರು ನೋಡ್ಕೊಳ್ತಾರೆ, ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಪ್ರಾರ್ಥನೆ ಫಲ ಕೊಡುತ್ತೆ, ಹಾಗೆ ಹೀಗೆ ಅಂತೆಲ್ಲ. ಸೊ ಒಟ್ಟಾರೆ ಇಲ್ಲಿ ಸುರ್ಜೇವಾಲಾ ಅವರು ಮೀಟಿಂಗ್ ಮಾಡ್ತಾ ಇರೋದು, ಒಂದಷ್ಟು ದೂರುಗಳು ನಾಯಕರ ಮೇಲೂ ಕೂಡ ಇರುವಂಥದ್ದು. ಇದೀಗ ಡಿ ಸಿ ಎಂ ನಾನು ಸಿ ಎಂ ಆಗಲೇಬೇಕು ಅನ್ನುವಂಥ ಹಠದ ಮೇಲೆ, ಅಥವಾ ಹಿಂದೆ ಏನಾದರೂ ಒಪ್ಪಂದ ಆಗಿದ್ದೇ ಸತ್ಯ ಆಗಿದ್ದರೆ ಆ ಒಪ್ಪಂದವನ್ನು ಮತ್ತೆ ಮರಳಿ ನೆನಪಿಸುವಂತಹ ಕೆಲಸಕ್ಕೆ ಏನಾದರೂ ಹೋಗ್ತಾ ಇದ್ದಾರಾ D K she high command ಗಮನಕ್ಕೆ ತರೋದಕ್ಕೆ, ಕೇಂದ್ರ ಸಚಿವರ ಗಮನಕ್ಕೆ ತರೋದಕ್ಕೆ ಅಂತ ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ ಡಿ ಕೆ she ಅವರ ಈ ಒಂದು ದೆಹಲಿ ಪ್ರವಾಸ. D C M D K Shi Delhi ಪ್ರವಾಸ ಬೆನ್ನಲ್ಲೇ ಸಿಎಂ ಅವರು ಕೂಡ ದೆಹಲಿಗೆ ಹೊರಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಂದಲೂ ದೆಹಲಿ ಪ್ರವಾಸ.
ಮೂರು ದಿನಗಳ ಕಾಲ ದೆಹಲಿ ಪ್ರವಾಸ ಕೈಗೊಂಡಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜುಲೈ ಒಂಬತ್ತು, ಹತ್ತು ಹಾಗೂ ಹನ್ನೊಂದರಂದು ಸಿದ್ದರಾಮಯ್ಯ ಅವರ ದಿಲ್ಲಿ ಟೂರ್ ಇದೆ. ದಸರಾ ವೇಳೆ ವೈಮಾನಿಕ ಪ್ರದರ್ಶನ ಆಯೋಜಿಸಲು ಚಿಂತನೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಚರ್ಚಿಸಲು ರಕ್ಷಣಾ ಸಚಿವರ ಭೇಟಿಯಾಗಲಿರುವಂತಹ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಭೇಟಿಯಾಗಿ ಸಿಎಂ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಡಿಸಿಎಂ ಡಿಕೆಶಿ ಅವರು ದೆಹಲಿಗೆ ಹೊರಟಂತ ಬೆನ್ನಲ್ಲೇ ಇದೀಗ ಸಿಎಂ ಕೂಡ ಹೋಗ್ತಾ ಇದ್ದಾರೆ ದೆಹಲಿಗೆ. ಮುಖ್ಯಮಂತ್ರಿಗಳಿಂದಲೂ ಕೂಡ ದೆಹಲಿ ಪ್ರವಾಸ. ಈ ಕಡೆ D C M D K Shi ಡೆಲ್ಲಿಗೆ ಹೋಗ್ತಾ ಇರೋ ಬೆನ್ನಲ್ಲೇ ಸಿಎಂ ಅವರು ಕೂಡ ಡೆಲ್ಲಿಗೆ ಹೊರಟಿದ್ದಾರೆ. ವಿಚಾರ ಏನು ಅಂತ ಹೇಳಿದ್ರೆ, ರಕ್ಷಣಾ ಸಚಿವರ ಭೇಟಿಗೆ ಸಮಯ ಕೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಸಮಯದಲ್ಲಿ ಮೈಸೂರಿನಲ್ಲಿ ಒಂದು ವೈಮಾನಿಕ ಪ್ರದರ್ಶನವನ್ನು ಆಯೋಜನೆ ಮಾಡೋದಕ್ಕೆ ಮುಂದಾಗ್ತಾ ಇದೆ ರಾಜ್ಯ ಸರ್ಕಾರ. ಈ ವಿಚಾರವಾಗಿ ಡಿಸ್ಕಷನ್ಗೆ ಸಭೆ ಮಾಡೋದಕ್ಕೆ ಕೇಂದ್ರ ರಕ್ಷಣಾ ಸಚಿವರ ಸಮಯವನ್ನು ಕೇಳಿದ್ದಾರೆ ಮುಖ್ಯಮಂತ್ರಿಗಳು. ಹೀಗಾಗಿ ಅವರ ಜೊತೆ ಮೀಟಿಂಗ್ ಮಾಡೋದಕ್ಕಿದೆ ಅನ್ನುವಂಥ ಕಾರಣಕ್ಕೆ ಒಂಬತ್ತು, ಹತ್ತು, ಹನ್ನೊಂದು ಈ ಮೂರು ದಿನಗಳ ಕಾಲ ಮುಖ್ಯಮಂತ್ರಿಗಳು ದೆಹಲಿ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಈ ಬಾರಿ ಹನ್ನೊಂದು ದಿನಗಳ ಕಾಲ ನಡೀತಾ ಇರುವಂಥ ವಿಶೇಷವಾದಂಥ ದಸರಾ ಆಚರಣೆ. ಈ ವೇಳೆ ಬಹಳಷ್ಟು ಒಂದು ವೈಭವೋಪೇತವಾದಂಥ ಆಚರಣೆಗೆ ಮುಂದಾಗ್ತಾ ಇದೆ ರಾಜ್ಯ ಸರ್ಕಾರ. ಈ ಕಾರಣಕ್ಕೆ ಈ ಬಾರಿ ಮತ್ತೊಂದು ವಿಶೇಷತೆ, ಒಂದು ವೈಮಾನಿಕ ಪ್ರದರ್ಶನವನ್ನು ಆಯೋಜನೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು ರಾಜ್ಯ ಸರ್ಕಾರ. ಈ ವಿಚಾರವಾಗಿ ಕೇಂದ್ರದ ಪರ್ಮಿಷನ್ ತಗೊಳ್ಬೇಕಾಗತ್ತೆ, ಅಲ್ಲಿಂದ ಏನಾದ್ರು ತರಿಸ್ಕೊಳ್ಳುವಂಥದ್ದಿರುತ್ತೆ. ಹೀಗಾಗಿ ಕೇಂದ್ರ ರಕ್ಷಣಾ ಸಚಿವರ ಜೊತೆ ಮುಖ್ಯಮಂತ್ರಿಗಳು ಮೀಟಿಂಗ್ಗೆ ಮುಂದಾಗ್ತಾ ಇದ್ದಾರೆ, ಸಮಯವನ್ನು ಕೇಳಿದ್ದಾರೆ. ಇದು ಒಂದಷ್ಟೇ, ಮತ್ತು ಉಳಿದಂಥ ಬೇರೆ ಬೇರೆ ಭಾಗಗಳು ಏನಾರು ಇದೆಯಾ ಇವ್ರದ್ದು ಮೀಟಿಂಗ್ಸ್? ಯಾಕೆಂದರೆ ಸುರ್ಜೇವಾಲಾ ಅವರು ನಾಳಿದ್ದು ವಾಪಸ್ ಆಗ್ತಾರೆ ದೆಹಲಿಗೆ, ಅಲ್ಲೂ ಕೂಡ ತಗೊಂಡೋಗಿರುವಂಥ ಎಲ್ಲ ರಿಪೋರ್ಟ್ಸ್ ಹೈಕಮಾಂಡ್ ಮುಂದೆ ಇಡಬೇಕಾಗತ್ತೆ. C M D K Shi C M ಮತ್ತು D C M D K Shi ಅವ್ರ ಜೊತೆಗೂ ಕೂಡ ಮೀಟಿಂಗ್ ಇಟ್ಕೊಂಡಿದ್ದಾರೆ ಹೈಕಮಾಂಡ್ ನಾಯಕರು. ಸಚಿವರ ಕಾರ್ಯವೈಖರಿ ಬಗ್ಗೆ ಅಭಿಪ್ರಾಯ ಸಂಗ್ರಹ ಮಾಡ್ತಾ ಇದ್ದಾರೆ. ಶಾಸಕರ ಅಭಿಪ್ರಾಯ ಸಂಗ್ರಹಿಸಿ ದೆಹಲಿಗೆ ವಾಪಸ್ ಆಗ್ತಾರೆ ಸುರ್ಜೇವಾಲಾ. ನಾಳೆ ದೆಹಲಿಗೆ ತೆರಳಲಿರುವಂತಹ ಉಸ್ತುವಾರಿ ಸುರ್ಜೇವಾಲಾ. ನಾಡಿದ್ದು ದಿಲ್ಲಿಯಲ್ಲಿ ಸುರ್ಜೇವಾಲಾ ಜೊತೆ ಮೀಟಿಂಗ್ ಇದೆ. ಶಾಸಕರ ಸಮಸ್ಯೆ ಆಲಿಸಿದ ಬೆನ್ನಲ್ಲೇ ಸಮಯವನ್ನು ನಿಗದಿ ಮಾಡಿದ್ದಾರೆ. C M Siddu, D C M D K Shi ಜೊತೆ ಮಹತ್ವದ ಚರ್ಚೆ ಇಟ್ಕೊಂಡಿದ್ದಾರೆ. ಶಾಸಕರ ಕಾರ್ಯವೈಖರಿ ಬಗ್ಗೆಯೂ ಸಮಾಲೋಚನೆ ಮಾಡ್ತಾ ಇದ್ದಾರೆ. ರಾಜ್ಯದ ನಿಗಮ ಮಂಡಳಿಗಳ ಅಧ್ಯಕ್ಷ ಸದಸ್ಯರ ನೇಮಕದ ಬಗ್ಗೆಯೂ ಚರ್ಚೆ ಆಗಲಿಕ್ಕಿದೆ. ಪಕ್ಷ ಸಂಘಟನೆ, ಸರ್ಕಾರದ ಆಡಳಿತ ವೈಖರಿ ಬಗ್ಗೆಯೂ ಕೂಡ ಚರ್ಚೆ ಆಗೋದಿದೆ. ಸಚಿವರ ಕಾರ್ಯವೈಖರಿ ಬಗ್ಗೆಯೂ ಕೂಡ ಅಭಿಪ್ರಾಯ ಸಂಗ್ರಹ ಮಾಡ್ತಾ ಇದ್ದಾರೆ.
ಒಟ್ಟಾರೆ ಶಾಸಕರ ಜೊತೆ ಮೀಟಿಂಗ್ ಮಾಡಿ, ಸಚಿವರ ಜೊತೆ ಮೀಟಿಂಗ್ ಮಾಡಿ ಅವರ ಕಾರ್ಯವೈಖರಿ ಬಗ್ಗೆ ರಿಪೋರ್ಟ್ಸ್ ತಗೊಂಡು ನಾಳೆ ದೆಹಲಿಗೆ ವಾಪಸ್ ಆಗ್ತಾ ಇದ್ದಾರೆ ಸುರ್ಜೇವಾಲಾ ಅವರು. ಮತ್ತು ಇಮಿಡಿಯೇಟ್ಲಿ ನಾಳಿದ್ದು ಸಿ ಎಂ ಮತ್ತು ಡಿ ಸಿ ಎಂರನ್ನ ಬರೋದಕ್ಕೆ ಹೇಳಿದ್ದಾರೆ. ಒಂದು ಮಹತ್ವದ ಮೀಟಿಂಗ್ ಫಿಕ್ಸ್ ಆಗಿದೆ. ಒಟ್ಟಾರೆಯ ಚರ್ಚೆ ಅಂದರೆ ರಾಜ್ಯ ಸರ್ಕಾರದ ಆಡಳಿತದ ವೈಖರಿ ಮತ್ತು ಶಾಸಕರ ಕಾರ್ಯವೈಖರಿ, ಸಚಿವರ ಕಾರ್ಯವೈಖರಿ, ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡುವಂಥದ್ದು, ತುಂಬುವಂಥದ್ದು, ಹೀಗೆ ಒಂದಷ್ಟು ವಿಚಾರಗಳನ್ನು ಆಡಳಿತದ ವೈಖರಿಯನ್ನೇ ಬದಲಿಸುವಂಥ ಒಂದು ಕೆಲಸ. C M D C M Delhi ಪ್ರವಾಸ ಕೈನಲ್ಲಿ ಸಸ್ಪೆನ್ಸ್. ಕೇಂದ್ರ ಸಚಿವರ ಭೇಟಿ ನೆಪದಲ್ಲಿ ವರಿಷ್ಠರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಐದು ವರ್ಷವೂ ನಾನೇ ಸಿಎಂ ಎಂದಿರುವಂತಹ ಸಿದ್ದರಾಮಯ್ಯ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರ ಹೇಳಿಕೆ ಸಂಚಲನವನ್ನು ಸೃಷ್ಟಿ ಮಾಡಿರೋದು. ಸಿಎಂ ಕುರ್ಚಿ ಮೇಲೆ ಕಂಡಿಟ್ಟಿರುವಂತಹ ಡಿಸಿಎಂ DK Shivakumar ಅಧಿಕಾರ ಹಂಚಿಕೆ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ ಆಗತ್ತಾ ಅನ್ನುವಂತಹ ಒಂದು ಕುತೂಹಲ. ಸಿದ್ದರಾಮಯ್ಯ ಜೊತೆ ಚರ್ಚೆ ನಡೆಸ್ತಾರ ವರಿಷ್ಠರು? ಸಿಎಂ ಡಿಸಿಎಂ ಈ ಒಂದು ದೆಹಲಿ ಪ್ರವಾಸ ಒಂಥರ ಸಸ್ಪೆನ್ಸ್ ಆಗ್ಬಿಟ್ಟಿದೆ ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ. ಸಿಎಂ ಅವರು ಒಂದು ಹೇಳಿಕೆ ಕೊಡ್ತಾರೆ ಇತ್ತೀಚೆಗೆ, ನಾನೇ ಐದು ವರ್ಷ ಸಿಎಂ ಅಂತ. ಅಂದರೆ ಬದಲಾವಣೆಯ ಚರ್ಚೆಯೇ ಇಲ್ಲ, ನಮ್ಮಲ್ಲಿ ಯಾವುದೇ ಥರದ ಒಪ್ಪಂದ ಆಗಿಲ್ಲ, ಡಿ ಕೆ she ಮುಖ್ಯಮಂತ್ರಿ ಈ ಅವಧಿಯಲ್ಲಿ ಆಗಲ್ಲ, ಈ ಥರ ಒಂದಷ್ಟು ಕಡ್ಡಿ ಮುರಿದಂಥ ಮಾತುಗಳನ್ನು ಸಿ ಎಂ ಮಾಡಿದ್ರು. ಇದೀಗ ಇದೇ ಚರ್ಚೆ ಬಹುಶಃ ಹೈಕಮಾಂಡ್ ಅಂಗಳದಲ್ಲಿ ಆಗತ್ತಾ ಅಂತ ವರಿಷ್ಠರು ಈ ವಿಚಾರವಾಗಿ ಚರ್ಚೆ ಮಾಡ್ತಾರಾ ಸಿ ಎಂ ಅವರೊಟ್ಟಿಗೆ, ಅಥವಾ ಈ ಮಧ್ಯದಲ್ಲಿ ಡಿ ಸಿ ಎಂ ಏನಾದ್ರು ಒತ್ತಡ ಹಾಕ್ತಾರಾ ಡಿ ಕೆ she ನನಗೆ ಬೇಕು ಸಿ ಎಂ ಸ್ಥಾನ ಅಂತ? ಸಿ ಎಂ ಸಿದ್ದರಾಮಯ್ಯಗೆ ಹೈಕಮಾಂಡ್ ಮಹತ್ವದ ಹುದ್ದೆ ಕೊಡುತ್ತಾ? ಎ I C C O B C ಸಲಹಾ ಸಮಿತಿ ಅಧ್ಯಕ್ಷರಾಗಿ ಸಿಎಂ ನೇಮಕ ಆಗಬಹುದಾ ಅಂತ ಸಿಎಂ ಸಿದ್ದರಾಮಯ್ಯ ನೇಮಕದ ಬಗ್ಗೆ ಕೈಪಡೆಯಲ್ಲಿ ಚರ್ಚೆ ಆಗ್ತಾ ಇದೆ. ರಾಷ್ಟ್ರ ರಾಜಕಾರಣಕ್ಕೆ ಸಿದ್ದರಾಮಯ್ಯ ಕರೆದೊಯ್ಯುವಂತಹ ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯ ಆಪ್ತ ಶಾಸಕರು ಸಚಿವರಿಂದ ಸಮಾಲೋಚನೆ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯಗೆ ಹೈಕಮಾಂಡ್ ಮಹತ್ವದ ಹುದ್ದೆ ಏನಾದ್ರು ಕೊಡುತ್ತಾ? ಮುಖ್ಯಮಂತ್ರಿಗಳ ಬದಲಾವಣೆ ಆದರೆ ಎಐಸಿಸಿ ಒಬಿಸಿ ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ಮುಖ್ಯಮಂತ್ರಿಗಳನ್ನ ನೇಮಕ ಮಾಡಬಹುದು. ಸಿಎಂ ಸಿದ್ದರಾಮಯ್ಯ ನೇಮಕದ ಬಗ್ಗೆ ಕೈಪಡೆಯಲ್ಲಿ ಚರ್ಚೆ ನಡೀತಾ ಇದೆ. ರಾಷ್ಟ್ರ ರಾಜಕಾರಣಕ್ಕೆ ಏನಾದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕರೆಸಿಕೊಳ್ತಾರಾ Congress high command ಅನ್ನುವಂಥ ಒಂದು ಬಿಸಿ ಬಿಸಿ ಚರ್ಚೆ. ಎಸ್, ಯಾಕೆಂದ್ರೆ ಇವರ ಒಪ್ಪಂದ ಆಗಿತ್ತೇನೋ ಎರಡೂವರೆ ವರ್ಷ ಎರಡೂವರೆ ವರ್ಷ ಅನ್ನುವಂಥದ್ದು. ಇದೀಗ D C M D K Shi ಅವರಿಗೆ ಮುಖ್ಯಮಂತ್ರಿ ಆಗುವಂತಹ ಸಮಯ ಸನ್ನಿಹಿತ ಆಯ್ತಾ ಅಂತ. ಬಹುಶಃ ಸೆಪ್ಟೆಂಬರ್ ಹೊತ್ತಿಗೆ ಡಿ ಸಿ ಎಂ ಅವರೇನಾದರೂ ಸಿ ಎಂ ಆದಾಗ ಮುಖ್ಯಮಂತ್ರಿಗಳಿಗೆ ಒಂದು ಮಹತ್ವದ ಹುದ್ದೆಯನ್ನು ಕೊಡಬೇಕಾದಂಥ ಒಂದು ಚರ್ಚೆ ಇದೀಗ ಹೈಕಮಾಂಡ್ ಅಂಗಳದಲ್ಲಿ ನಡೀತಾ ಇರೋದು. A I C C O B C ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ಮುಖ್ಯಮಂತ್ರಿಗಳನ್ನು ನೇಮಕ ಮಾಡಿಕೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ ಹಿರಿಯ ರಾಜಕಾರಣಿಗಳು. ಆ ಕಾರಣಕ್ಕೆ ಸಿಎಂ ಅವರ ಆಪ್ತ ಶಾಸಕರು ಸಚಿವರ ಜೊತೆಗೆ ಸಮಾಲೋಚನೆ ಕೂಡ ಮಾಡ್ತಾ ಇದೆ ಹೈಕಮಾಂಡ್.
ರಾಷ್ಟ್ರ ರಾಜಕಾರಣಕ್ಕೆ ಸಿಎಂ ಅವ್ರನ್ನ ಕರೆಸ್ಕೊಳ್ತಾರ ಅಂತ. ಸಿಎಂಗೆ ರಾಷ್ಟ್ರ ಮಟ್ಟದಲ್ಲಿ ಹುದ್ದೆ ನೀಡಲು ಕಾರಣ ಏನು? ಹುದ್ದೆ ನೀಡಿರುವ ಹಿಂದೆ ರಾಜ್ಯ ನಾಯಕರ ಕೈವಾಡ ಇದೆಯಾ ಅನ್ನುವಂಥ ಒಂದು ಸಂಶಯ. ಹುದ್ದೆ ನೀಡಿ ರಾಷ್ಟ್ರ ರಾಜಕೀಯಕ್ಕೆ ಕರೆಸಿಕೊಳ್ಳುವಂತಹ ಪ್ಲಾನ್ ಇದೆಯಾ? ಈ ಹುದ್ದೆಗೆ ಸಿಎಂ ಹೊರತುಪಡಿಸಿ ಇತರೆ ನಾಯಕರು ಇರಲಿಲ್ವಾ ಅನ್ನುವಂಥ ಒಂದು ಪ್ರಶ್ನೆ. ಸಿಎಂ ದೆಹಲಿ ರಾಜಕೀಯಕ್ಕೆ ಎಂಟ್ರಿ ಆದರೆ ನಮ್ಮ ಸ್ಥಾನಮಾನ ಏನು ಅನ್ನುವಂಥ ಒಂದು ಚರ್ಚೆ. ಸಿದ್ದರಾಮಯ್ಯರ ಸೇವೆ ರಾಷ್ಟ್ರ ರಾಜಕೀಯಕ್ಕೆ ನಿಜವಾಗ್ಲೂ ಅನಿವಾರ್ಯ ಇದೆಯಾ? ಸಿಎಂ ಆಪ್ತ ಸಚಿವರಾದ ಮಹದೇವಪ್ಪ, ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್ ಹಾಗೂ ರಾಜಣ್ಣರಿಂದ ಮಹತ್ವದ ಚರ್ಚೆ ನಡೀತಾ ಇದೆ. ಈ ಬಗ್ಗೆ ಸಿಎಂ ಜೊತೆ ಚರ್ಚೆಗೂ ಸಜ್ಜಾಗಿದ್ದಾರೆ ಸಿದ್ದರಾಮಯ್ಯ ಆಪ್ತ ಬಳಗ. ಸಿಎಂಗೆ ರಾಷ್ಟ್ರ ಮಟ್ಟದಲ್ಲಿ ಹುದ್ದೆ ನೀಡೋದಕ್ಕೆ ಕಾರಣ ಏನು? ಇದರ ಹಿಂದೆ ರಾಜ್ಯ ನಾಯಕರ ಕೈವಾಡ ಏನಾರು ಇದೆಯಾ ಅನ್ನುವಂಥ ಒಂದು ಸಂಶಯ ಬರ್ತಾ ಇದೆ ಅವರುಗಳಿಗೆ. ಹುದ್ದೆ ನೀಡಿ ರಾಷ್ಟ್ರ ರಾಜಕೀಯಕ್ಕೆ ಕರೆಸಿಕೊಳ್ಳುವಂಥ ಪ್ಲಾನ್ ಯಾಕೆ? ನಿಜವಾಗ್ಲೂ ಅನಿವಾರ್ಯ ಇದೆಯಾ ಮುಖ್ಯಮಂತ್ರಿಗಳು ರಾಷ್ಟ್ರ ರಾಜಕಾರಣದಲ್ಲಿ? ಅವರೇನಾದರೂ ರಾಷ್ಟ್ರ ರಾಜಕಾರಣಕ್ಕೆ ಬಂದರೆ ನಮ್ಮ ಗತಿ ಏನು, ಅಂದರೆ ನಮ್ಮ ಸ್ಥಾನಮಾನ ಏನು? ಈ ಹುದ್ದೆ ಏನು ಹೇಳ್ತಾ ಇದಾರಲ್ಲ, A I C C O B C ಸಲಹಾ ಸಮಿತಿ ಅಧ್ಯಕ್ಷ, ಆ ಒಂದು ಸ್ಥಾನಕ್ಕೆ ರಾಜ್ಯ ರಾಜಕಾರಣದಲ್ಲಿ ಅಂದರೆ ಕಾಂಗ್ರೆಸ್ನಲ್ಲಿ ಬೇರೆ ಯಾರು ನಾಯಕರೇ ಇರಲಿಲ್ವಾ? ಯಾತಕ್ಕಾಗಿ ಸಿದ್ದರಾಮಯ್ಯ ಅವ್ರನ್ನೇ ತಾವು ಕರೆಸ್ಕೊಳ್ತಾ ಇದ್ದೀರಾ ರಾಷ್ಟ್ರ ರಾಜಕಾರಣಕ್ಕೆ? ಈ ರೀತಿಯಾದಂಥ ಒಂದು ಚರ್ಚೆ ಸಿ ಎಂ ಆಪ್ತರು ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಜಮೀರ್ ಅಹಮದ್ ಖಾನ್, ರಾಜಣ್ಣ ಇವರುಗಳ ಮಧ್ಯೆ ಎಲ್ಲ ಒಂದು ಚರ್ಚೆ ನಡೀತಾ ಇದೆ. ಈ ವಿಚಾರವನ್ನು ಅವರು ಮುಖ್ಯಮಂತ್ರಿಗಳ ಜೊತೆಯೂ ಕೂಡ ಸಮಾಲೋಚನೆ ಮಾಡಬಹುದು, ಅವ್ರ ಜೊತೆಗೂ ಕೂಡ ಚರ್ಚೆ ಮಾಡಬಹುದು ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇದೆ. ಒಟ್ಟಾರೆ ಏನಾದರೂ ಮುಖ್ಯಮಂತ್ರಿಗಳು ರಾಷ್ಟ್ರ ರಾಜಕಾರಣಕ್ಕೆ ಹೋದರೆ ನಮ್ಮ ಸ್ಥಾನಮಾನ ಏನು ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡಿ. ಯಾಕೆಂತಂದರೆ ಮುಖ್ಯಮಂತ್ರಿಗಳ ಬಣ ಹೊಂದಿರೋದು ಹೌದು, ಉಪಮುಖ್ಯಮಂತ್ರಿಗಳ ಬಣ ಹೊಂದಿರೋದಂತೂ ಹೌದು. ಒಟ್ಟಾರೆ ಇದೀಗ ರಾಷ್ಟ್ರ ರಾಜಕಾರಣಕ್ಕೆ ಮುಖ್ಯಮಂತ್ರಿಗಳನ್ನು ಕರೆಸ್ಕೊಳ್ಳುತ್ತಾ ಹೈಕಮಾಂಡ್ ಅನ್ನುವಂಥ ಒಂದು ಕುತೂಹಲ ಇದೀಗ ಮೂಡ್ತಾ ಇರೋದು.